Welcome back to my channel. ಈ ದಿನ ಶೇರ್ ಮಾಡ್ತಾ ಇರುವ ಈ ಮಂತ್ರಕ್ಕೆ ಸಾಕಷ್ಟು ಶಕ್ತಿ ಇದೆ ಸ್ನೇಹಿತರೆ. ಈ ಮುದ್ರೆ, ಈ ಮಂತ್ರವನ್ನು ನೀವು ಪಠಿಸಿ ಕಂಪ್ಲೀಟ್ ಮಾಡುವಷ್ಟರಲ್ಲೇ ಶುಭ ಸುದ್ದಿನ ಕೇಳ್ತೀರಾ. ಸಿಹಿ ಸುದ್ದಿನ ನಿಮ್ಮ ಬಳಿ ಬರುವಷ್ಟು ಆಕರ್ಷಣೆ ಎಳೆಯುವ ಈ ಒಂದು ಮಂತ್ರನ ನೀವು ಯಾವ ಥರ ಪಠಣೆ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಎಷ್ಟು ಬಾರಿ ಮಾಡಬೇಕು ಅನ್ನೋದೆಲ್ಲ ತಿಳಿಸ್ತಾ ಇದ್ದೀನಿ. ಸಾಕಷ್ಟು ಜನಕ್ಕೆ ವಾರಾಹಿ ದೇವಿಯ ಮಂತ್ರಗಳನ್ನ ಪಠಣೆ ಮಾಡಿಕೊಂಡು ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾ ಇದ್ದಾರೆ. ಅಂದರೆ ನಮಗೆ ತುಂಬ ಆರೋಗ್ಯ ಸಮಸ್ಯೆ ಇತ್ತು, ತುಂಬ ಕಷ್ಟದಲ್ಲಿದ್ವಿ, ಹಣಕಾಸಿನ ಸಮಸ್ಯೆಯಲ್ಲಿ ನಾವು ಮನೆ ಕಟ್ಟೋದಿತ್ತು, ಅರ್ಧಕ್ಕೆ ನಿಂತೋಗಿತ್ತು, ನಮ್ಮ ಮಕ್ಕಳಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ನಮ್ಮ ಮಕ್ಕಳು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಅದರಲ್ಲಿ ತುಂಬ ಅಭಿವೃದ್ಧಿ ಹೊಂದುತ್ತಾ ಇದ್ದಾರೆ. ಈ ರೀತಿ ಸ್ನೇಹಿತರೆ ಅವರವರ ಒಂದು ಜೀವನದಲ್ಲಿ ನಡೀತಾ ಇರುವ ಒಳ್ಳೆ ಶುಭ ಸಮಾಚಾರಗಳನ್ನ ಹಂಚ್ಕೊಳ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ನಾವು ಮಾಡುವ ಪ್ರಯತ್ನಕ್ಕೆ ದೇವರ ಆಶೀರ್ವಾದ. ನಾವು ಎಷ್ಟೇ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಆ ಫಲ ಅನ್ನೋದು ದೇವರೇ ಕೊಡಬೇಕು. ಅದಕ್ಕೋಸ್ಕರ ನಾವು ನಂಬಿಕೆ ಇಟ್ಟು ಮಂತ್ರಗಳನ್ನ ಜಪ ಮಾಡೋದ್ರಿಂದ, ಯಾವುದೇ ಖರ್ಚಿಲ್ಲದೆ ನಂಬಿಕೆ ಇಟ್ಟು ಈ ಮಂತ್ರಗಳನ್ನ ಪಠಣೆ ಮಾಡುವಾಗ ಕೆಲವೊಂದು ನಿಯಮಗಳು ಇದ್ದೇ ಇರುತ್ತೆ ಸ್ನೇಹಿತರೆ. ಆ ನಿಯಮಗಳನ್ನ ನಾವು ಫಾಲೋ ಮಾಡೋದ್ರಿಂದ ತುಂಬ ಬೇಗ ನಮ್ಮ ಕೆಲಸಗಳು ಶುಭದಾಯಕವಾಗಿ ಆಗುತ್ತೆ. ಏಕೆಂದರೆ ನಾನ್ ವೆಜ್ ತಿಂದು ಅಥವಾ ಪೀರಿಯಡ್ಸ್ ಆಗಿ ಈ ರೀತಿ ಇರುವ ಸಂದರ್ಭಗಳಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮಂತ್ರಗಳಿಗೆ ಅದರದೇ ಆದಂತಹ ತುಂಬ ಶಕ್ತಿದಾಯಕವಾಗಿರುತ್ತೆ. ಅದಕ್ಕೋಸ್ಕರ ತಪ್ಪದೇ ಆ ಸಮಯಗಳನ್ನ ಬಿಟ್ಟು ನೀವು ಹಾಗೆ ಸೂತಕ ಇದ್ದರೆ ಕೂಡ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಂದು ಮಂತ್ರಗಳಿಗೆ ಅಷ್ಟು ಶಕ್ತಿ ಇರುತ್ತೆ. ತುಂಬ ಜನ ನಮಗೆ ಎಷ್ಟೋ ಕೆಲಸಗಳು ನಿಂತೋಗಿದೆ ಅಂತ ತುಂಬ ನೋವು ಪಡ್ತಾ ಇರ್ತಾರೆ ಸ್ನೇಹಿತರೆ. ನೀವು ಡಿಸ್ಪ್ಲೇ ಆಗ್ತಾ ಇದೆ ಈ ಒಂದು ಮುದ್ರೆ, ಈ ಮುದ್ರೆನ ಹಾಕುತ್ತಾ ನೀವು ಮಂತ್ರನ ಪಠಿಸಬೇಕು ಸ್ನೇಹಿತರೆ. ಆಗ ಒಂದು 5 ನಿಮಿಷ, ಯಾಕಂದರೆ ತುಂಬ ಜನ ಈ ಮಂತ್ರಗಳನ್ನ ಫಸ್ಟು ನೀವು ಹೇಳ್ಬಿಡಿ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾರೆ. ಅಂದರೆ ಮಂತ್ರ ಯಾವುದಕ್ಕಾಗುತ್ತೆ ಅನ್ನೋದು ನಿಮಗೆ ಗೊತ್ತಿರುತ್ತಾ? ಗೊತ್ತಿರಲ್ಲ ಅಲ್ವಾ ಸ್ನೇಹಿತರೆ? ಯಾಕಂದರೆ ನಾವು ಯಾವ ಮಂತ್ರ ಯಾವುದಕ್ಕೆ ಪಠಣೆ ಮಾಡಿದ್ರೆ ತುಂಬ ಶಕ್ತಿದಾಯಕವಾಗಿರುತ್ತೆ. ಒಂದು 5 ನಿಮಿಷ ನಮ್ಗೆ ಅಷ್ಟು ತಾಳ್ಮೆ ಇರೋದಿಲ್ವಾ? ಏನೋ ಎಷ್ಟೋ ಕೆಲಸಗಳು ಮಾಡ್ತಾಯಿರ್ತೀವಿ, ಫೋನ್ ಯೂಸ್ ಮಾಡ್ತಾಯಿದ್ರೆ ನಮಗೆ ಸಮಯ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟೊಂದು ವ್ಯರ್ಥ ಮಾಡ್ತಾ ಇರ್ತೀವಿ. ಆದರೆ ಕೆಲ್ಸಕ್ಕೆ ಬರೋದ್ರನ್ನ ಮಾತ್ರ ತುಂಬ ಕಷ್ಟಪಟ್ಟು ಕೇಳ್ತಾರೆ, ಹಾಗೆ ಬ್ಯಾಡ್ ಕಮೆಂಟ್ಸ್ ಕೂಡ ಆಗ್ತಾ ಇರ್ತಾರೆ ಸ್ನೇಹಿತರೆ. ಆದರೆ ಇದೆಲ್ಲನೂ ನಮ್ಮ ಒಳ್ಳೆಯದಕ್ಕೆ. ಈ ಎರಡು ಮಾತುಗಳು ಏನು ಯಾರನ್ನೂ ಏನು ಕಿತ್ಕೊಳ್ಳೋದಕ್ಕಾಗಿರಲ್ಲ. ಯಾಕಂದರೆ ಎಲ್ರಿಗೂ ತುಂಬ ಕಷ್ಟದಲ್ಲಿರ್ತಾರೆ. ಎರಡು ಮಾತು ಮಾತಾಡಿ ಈ ಮಂತ್ರಗಳನ್ನ ಯಾವುದಕ್ಕೆ ನಾವು ಔಷಧಿ ರೂಪದಲ್ಲಿ, ಅಂದರೆ ಯಾವ ಕಾಯಿಲೆ ಅನ್ನೋದೇ ಗೊತ್ತಿರಲ್ಲ, ಮೆಡಿಸನ್ ತಗೊಳ್ತೀವಿ ಅನ್ನೋ ಥರ ಈಗಿನ ಮನಸ್ಥಿತಿ ಜನಗಳಿಗೆ ಸ್ನೇಹಿತರೆ. ಅದು ಎಲ್ರಿಗೂ ಇರುತ್ತೆ ಅಂತಲ್ಲ, ಒಬ್ಬೊಬ್ಬರು ಆ ಥರ ಮಾತಾಡ್ತಾರೆ. ಅದಕ್ಕೆ ದಯವಿಟ್ಟು ನೀವು ಕಂಪ್ಲೀಟಾಗಿ ವಿಡಿಯೋನ ವೀಕ್ಷಿಸಿ, ಏನು ಪ್ರಾಬ್ಲಮ್ ಇರುತ್ತೆ ನೋಡಿ, ಅದಕ್ಕೆ ಸೂಕ್ತವಾಗಿದೆಯಾ ಇದು ಅಂತಂದ್ಬಿಟ್ಟು ನಿಮಗೆ ಅದು ಅಪ್ಲೈ ಆಗುತ್ತೆ ಅನ್ನೋದಾದರೆ ನೀವು ಅದನ್ನು ಫಾಲೋ ಮಾಡಿ, ಬೇಡ ಅಂದರೆ ಬಿಟ್ಬಿಡ್ಬೋದು. ಇಷ್ಟೇ ಸರಳವಾಗಿ ಸ್ನೇಹಿತರೆ. ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆ ಮಂತ್ರ ನೋಡಿ, ಮುದ್ರೆ ಕೂಡ ತೋರಿಸಿದ್ದೀನಿ. ಆ ಮುದ್ರೆನ ಹಾಕುತ್ತಾ ನೀವು ಈ ಮಂತ್ರನ ಪಠಣೆ ಮಾಡಿ. ಓಂ ಹೈಂ ಹೈಂ ಮನೋವಾಂಛಿತ ಸಿದ್ಧಾಯ ಹೈಂ ಹೈಂ ಹೋಂ. ಓಂ ಹೈಂ ಹೈಂ ಮನೋವಾಂಛಿತ ಸಿದ್ಧಾಯ ಹೈಂ ಹೈಂ ಹೋಂ. ನಿಧಾನಕ್ಕೆ ಕಣ್ಣು ಮುಚ್ಕೊಂಡು ಹೇಳ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಫೋನೆಲ್ಲ ಪಕ್ಕದಲ್ಲಿ ಇಟ್ಕೊಳ್ಬೇಡಿ, ಹಾಗೆ TV on ಮಾಡಿ ಇಟ್ಕೊಂಡಿರಬೇಡಿ, ಯಾರ ಜೊತೆನಾದರೂ ಮಾತಾಡಿಕೊಂಡು ಈ ಮಂತ್ರಗಳನ್ನ ಪಠಣೆ ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಕಾನ್ಸಂಟ್ರೇಷನ್ ಇದ್ರ ಮೇಲೇ ಇರಬೇಕು, ನೀವು ಯಾವ ಕಡೆನೂ ಮನಸ್ಸು ಬಿಟ್ಟಿರಬಾರ್ದು. ಇದನ್ನೆಲ್ಲ ಒಂದು 5 ನಿಮಿಷ ನಿಮ್ಮ ಮನಸ್ಸು ಒಂದೇ ಕಡೆ ಇಟ್ಕೊಂಡು ನಿಮ್ಮ ಪ್ರಾಬ್ಲಮ್ಸ್ಗೋಸ್ಕರ, ನಿಮ್ಮ ಕಷ್ಟಗಳು ತೀರೋದಕ್ಕೋಸ್ಕರ ನೀವು ಈ ಮಂತ್ರಗಳನ್ನ ಪಠಣೆ ಮಾಡ್ತಾ ಇರೋದ್ರಿಂದ, ನಿಮಗೋಸ್ಕರ ನೀವು ಮಾಡ್ಕೊಳ್ತಾ ಇರೋದ್ರಿಂದ ಸಮಯ ಕೂಡ ನಿಮಗೆ ತುಂಬ ಅತ್ಯಮೂಲ್ಯವಾಗಿರುತ್ತೆ. 5 ನಿಮಿಷ ನೀವು ಕಣ್ಣು ಮುಚ್ಕೊಂಡು ಈ ಮಂತ್ರನ ಪಠಿಸಿ. ತುಂಬ ಶಕ್ತಿದಾಯಕವಾದ ಒಂದು ಮಂತ್ರ ಸ್ನೇಹಿತರೆ. ಪ್ರತಿನಿತ್ಯ 5-5 ನಿಮಿಷ ನೀವು ಹೇಳ್ಕೊಳ್ತಾ ಬನ್ನಿ, ಎಷ್ಟೋ ಬದಲಾವಣೆ ಆಗುತ್ತೆ. ನೀವು ಎಷ್ಟು ಕಠಿಣವಾದ ಸಮಸ್ಯೆಗಳಿದ್ರೂ ಆ ಸಮಸ್ಯೆಗಳಿಂದ ಪಾರಾಗೋದಕ್ಕೆ ದೇವರು ದಾರಿ ತೋರಿಸ್ತಾರೆ ಸ್ನೇಹಿತರೆ. ಇಷ್ಟು ಸುಲಭದಾಯಕವಾದ ಒಂದು ಮಂತ್ರನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ತಪ್ಪದೇ ನಂಬಿಕೆ ಇಟ್ಟು 5-5 ನಿಮಿಷ ನೀವು ಬರ್ಕೊಂಡಾದರೂ ಹೇಳಿ, ಹಾಗೆ ಹೇಳ್ತೀವಿ ಅನ್ನೋದಾದರೂ ಹೇಳಿ, ತುಂಬ ಶಕ್ತಿದಾಯಕವಾಗಿರುತ್ತೆ. ಇಷ್ಟೇ ಸರಳವಾದ ವಿಧಾನದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ.